ಕರಗದ ಅಭಿವೃದ್ಧಿ ಸಮಿತಿ, KSRTC depot, Bhagat Singh Nagar, Chikkaballapur. ಇಲ್ಲಿ ಪ್ರಾರಂಭ ಆಗಿ 41ನೇ ವರ್ಷ ಈ ವರ್ಷಕ್ಕೆ. 41 ವರ್ಷದಿಂದ ಹಿಂದಿನ ನಮ್ಮ ಜಿ.ಎನ್. ವೆಂಕಟರಾಯರು ಮತ್ತು ಇನ್ನು ಅನೇಕ ಮುಖಂಡರುಗಳು ಪ್ರಾರಂಭ ಮಾಡಿದರು. ಆವತ್ತಿನಿಂದ ಇದುವರೆಗೂ ಹಂತ ಹಂತವಾಗಿ ತುಂಬ ವಿಜೃಂಭಣೆಯಿಂದ 41ನೇ ವರ್ಷಕ್ಕೆ ಇವತ್ತು ಕಾಲಿಟ್ಟಿದ್ದೇವೆ. ಎಲ್ಲರ ಸಹಕಾರ ಅಂದರೆ KSRTC garage ಮುಂಭಾಗದಲ್ಲಿರತಕ್ಕಂಥ ಧರ್ಮರಾಯಸ್ವಾಮಿ ಹೂವಿನ ಕರಗ, ಅನೇಕ ಕರಗದ ಪೂಜಾರಿಗಳು ಬಂದು ಕರಗವನ್ನು ಹೊತ್ತಿದ್ದಾರೆ. ನಮ್ಮ ಈಗ ಸುಪ್ರಸಿದ್ಧ ಒಂದು ಹೆಸರುವಾಸಿ ಆಗಲಿಕ್ಕೆ ಕಾರಣಕರ್ತರಾದಂಥ ಕುಪ್ಪಮ್ಮನ ಎಂ ಬಾಲಾಜಿರವರು ನಮ್ಮ ಧರ್ಮರಾಯಸ್ವಾಮಿ ಹೂವಿನ ಕರಗವನ್ನು ಮಾಡಿದಾಗಿಂದ ನಮಗೆ ಚಿಕ್ಕಬಳ್ಳಾಪುರದಲ್ಲಿ ಅನೇಕ ಸ್ಥಳಗಳಲ್ಲಿ ಇಲ್ಲಿ ನೋಡ್ತಕ್ಕಂಥ ಸುಮಾರು ಜನ ಅನೇಕ ಸ್ಥಳಗಳಲ್ಲಿ ಬೇರೆ ತಾಲೂಕುಗಳಲ್ಲಿ ಕೂಡ ಅವರಿಗೆ ಕರಗವನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಅವ್ರನ್ನ ಕರೆದೊಯ್ದಿದ್ದಾರೆ. ಅದೇ ರೀತಿ ಈ ವರ್ಷ ಕೂಡ ಎಂ ಬಾಲಾಜಿರವರು ಅವರ ನೃತ್ಯ ತುಂಬ ಅಮೋಘವಾಗಿರುತ್ತೆ, ತುಂಬ ಪ್ರಶಂಸನೀಯ ಕೂಡ. ಎಲ್ಲರಿಂದ ಚಪ್ಪಾಳೆ ಕೂಡ ಗಳಿಸಿ ಪ್ರಶಂಸನೀಯ ಕೂಡ ಪಡೆದಿದ್ದಾರೆ. ಇದರ ಪ್ರಯುಕ್ತ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ನಗರದಾದ್ಯಂತ ಅನೇಕ ಸ್ಥಳಗಳಲ್ಲಿ ಪಾನಕ, ಹೆಸರುಬೇಳೆ ಮತ್ತು ಅನ್ನದಾನಗಳು ಕೂಡ ಇರುತ್ತೆ. ಜೊತೆಗೆ ಚಿಕ್ಕಬಳ್ಳಾಪುರ ನಗರದಾದ್ಯಂತ ಲೈಟಿಂಗ್ಸ್ ಕೂಡ ಇರುತ್ತೆ. ನಮ್ಮ ಮೂರ್ತಿಯವರು ದರ್ಗಾ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಹತ್ರ ನಮ್ಮ ಮೂರ್ತಿಯವರ ತಂಡದಲ್ಲಿ ತುಂಬ ವಿಜೃಂಭಣೆಯಿಂದ ಆರ್ಕೆಸ್ಟ್ರಾವನ್ನ, ವಾದ್ಯಗೋಷ್ಠಿಯನ್ನ ನಡೆಸ್ತಾರೆ. ಅಲ್ಲಿ ಯಥೇಚ್ಛ ಜನ, ಅಂದರೆ ಸುಮಾರು ಕಮ್ಮಿ ಅಂದ್ರೂ ಕೂಡ 10ರಿಂದ 12,000 ಜನ ಸೇರ್ತಾರೆ. ಅಲ್ಲಿ ತುಂಬ ಹೆಸರು ಕೂಡ ಆಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ತುಂಬ ಇಷ್ಟು ವರ್ಷ ನಾವು 41 ವರ್ಷ ಧರ್ಮರಾಯಸ್ವಾಮಿ ಹೂವಿನ ಕರಗ ಯಶಸ್ವಿಯಾಗಿ ಮಾಡ್ಕೊಂಡು ಬರಲಿಕ್ಕೆ ದಾನಿಗಳು. ಇದರಿಂದ ನಮಗೇನು ಹಣ ಇಲ್ಲ, ಏನಿಲ್ಲ, ಸಮಿತಿ ಮಾಡ್ಕೊಂಡಿರ್ಬೋದು. ಇದಕ್ಕೆ ಯಾವುದೇ ಒಂದು ಖರ್ಚಿನ ಒಂದು ಅಭಾವದ ಬಗ್ಗೆ ನಾವು ಏನು ಹಣ ಕ್ರೋಢೀಕರಣ ಇಲ್ಲ. ಜೊತೆಗೆ ಎಲ್ಲದಕ್ಕೂ ಕೂಡ ದಾನಿಗಳಿಂದಲೇ ನಾವು ಪಡೆದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಈಗ ದಿವಂಗತ ಬಿ.ಎ. ಲೋಕೇಶ್ ಕುಮಾರ್ ಅವರು, ನಮ್ಮ ಇನ್ನೊಂದು ಹೇಳಬೇಕಾದ್ರೆ ಕುಲಸ್ಥರು ಅಂದರೆ ವಹ್ನಿ ಕುಲಸ್ಥರು ನಮ್ಮ ದೇವಸ್ಥಾನಕ್ಕೆ ಈ ಲೋಕಲ್ ಅಂದರೆ ಸ್ಥಳೀಯವಾಗಿರತಕ್ಕಂಥದ್ದು ನಮ್ಮ ಯಂಕಣ್ಣಪ್ಪ, ದಿವಂಗತ ಯಂಕಣ್ಣಪ್ಪ ಮತ್ತು ಚಿನ್ನಪ್ಪ ಮತ್ತು ಇವರ ನೇತೃತ್ವದಲ್ಲಿ ಸುಮಾರು ಜನ ಅವರೇ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಕೂಡ ಕಾರಣಕರ್ತರಾಗಿದ್ದಾರೆ. ಜೊತೆಗೆ ನಮ್ಮ ಕರಗ ಸಮಿತಿಯ ಭಗತ್ ಸಿಂಗ್ ನಗರದ ಎಲ್ಲ ಮುಖಂಡರು ಮತ್ತು ಎಲ್ಲ ಸದಸ್ಯರು ಕೂಡ ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸ್ತಾ ಇದ್ದಾರೆ.
ಒಂದು ಕಲ್ಯಾಣಿಯಲ್ಲಿ ಕಳಶ ಪ್ರತಿಷ್ಠಾಪನೆ ಆಗುತ್ತೆ. ಆ ಒಂದು ಕಳಶ ತಗೊಂಡು ನಾವು ಗಾಯತ್ರಿ ಟ್ಯಾಕ್ಸ್ ಮುಂಭಾಗದಿಂದ ಹೊರಟು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಹಸಿ ಕರ್ಗ ಮೊದಲಿಗೆ ಅಲ್ಲಿ ಪೂಜೆ ಮಾಡಿಕೊಂಡು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯ ತಲುಪುತ್ತದೆ. ಮತ್ತು 16/5/2025 ಶುಕ್ರವಾರ ಮೊದಲ ಬಾರಿಗೆ ನಾವು ಸಹ ಶುಕ್ರವಾರ ಈ ದೇವರಿಗೆ ಆರತಿ ಆಗಿದ ನಂತರ ಪ್ರಥಮ ಬಾರಿಗೆ ನಾವು ಕಳಶ ಕರಗನ ಈ ಬಾರಿ ಮಾಡ್ತಾ ಇದ್ದೀವಿ. ಈ ಒಂದು ಕಳಶ ಕರಗ ರಾತ್ರಿ 9 ಗಂಟೆಗೆ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಏರ್ಪಾಡು ಮಾಡಿರ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಅವರಲ್ಲಿ ಮನವಿ ಮಾಡ್ತೀನಿ. ಇದರಿಂದ 41ನೇ ವರ್ಷ ಕರಗ ಏರ್ಪಾಡು ಮಾಡಿದ್ದೀವಿ.